ಓಕೆ, ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇದು ಪ್ರಕೃತಿ ಕೆ ಟಿವಿ ಕನ್ನಡ. ನಾನು ನಿಮ್ಮ ನಿತೀಶ್. ನಾವಿರೋದು ಇವತ್ತು ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಕಸಬಾ ಹೋಬಳಿ ಸಂಬಂಧಪಟ್ಟಂತಹ ಚಿಕ್ಕಮುದವಾಡಿ ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಈ ದೇವಸ್ಥಾನದ ಬಗ್ಗೆ ನೀವೇನಾದ್ರೂ ಪುರಾತನ ಕಾಲದ ಎಲ್ಲ ವಿಚಾರಗಳನ್ನು ತಿಳಿಬೇಕು
ಯೋಗಿ ಸಶಾಶ್ವತ ಶರಣ್ಯ ಭವಬ್ಧಿಭೂತಃ ಲಕ್ಷ್ಮೀನರಸಿಂಹ ಮಮತೆ ಹಿ ಕರಾವಲಂಬಂ ವಜ್ರಣಕಾಯ ವಿದ್ಮಹೇ ತಿಷ್ಠತಕಷ್ಟ್ರಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಚಿಕ್ಕಮುದವಾಡಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ, ಸಿಂಹಾಚಲ ಕ್ಷೇತ್ರ ಎಂಬ ಪ್ರಸಿದ್ಧಿ ಪಡೆದಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಇದು ನರಸಿಂಹ ನಾಯಕ ಅಂದ ಪ್ರತಿಷ್ಠಾಪನೆ ಮಾಡಿರುವ ದೇವಸ್ಥಾನ. ಇದು ಪುರಾತನ ಕಾಲ, ಸುಮಾರು 600 ವರ್ಷದಿಂದ ಸ್ವಾಮಿಯವರಿಗೆ ಪೂಜೆಯನ್ನು ನಡೆಸಿಕೊಂಡು ಬಂದಿದ್ದೇವೆ. ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಎಲ್ಲ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳು ಭಗವಂತನನ್ನು ಬೇಡ್ತಾರೆ ಹಾಗೂ ಅವರು ವರಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಚೈತ್ರ ಮಾಸದಲ್ಲಿ ಸ್ವಾಮಿಯವರಿಗೆ ಬ್ರಹ್ಮರಥೋತ್ಸವ ಆಗುತ್ತೆ. ವೈಶಾಖ ಮಾಸದಲ್ಲಿ ಸ್ವಾಮಿಯವರ ಜನ್ಮದಿನೋತ್ಸವ ಹಾಗೂ ವೈಕುಂಠ ಏಕಾದಶಿ, ಶ್ರಾವಣ ಮಾಸದಲ್ಲಿ ವಿಶೇಷ ಅಭಿಷೇಕ, ಅಲಂಕಾರ, ಉತ್ಸವಾದಿಗಳು, ನವರಾತ್ರಿ ಟೈಮಿನಲ್ಲೂ ಉತ್ಸವಗಳು ನಡೀತವೆ. ಹಾಗೂ ಸ್ವಾಮಿಯವರಿಗೆ ವಿಶೇಷವಾಗಿ ನರಸಿಂಹ ಜಯಂತಿಯಲ್ಲಿ ವಿಶೇಷ ಪೂಜೆಯನ್ನು ನಡೆಸಿಕೊಡುತ್ತೇವೆ.
ಓಕೆ ಸರ್, ಸ್ವಾಮೀಜಿ, ಹೋಗ್ತೀವಲ್ಲ, ಎಷ್ಟು ಎಷ್ಟು ಸಮಯ ಬೇಕಾಗುದು ಬೆಟ್ಟಕ್ಕೆ ಹೋಗಕ್ಕೆ?
ಒಂದು ಅರ್ಧ ಗಂಟೆಯಲ್ಲೆಲ್ಲ ಬೆಟ್ಟ ಹೌದು.
ಓಕೆ, ಹೆಚ್ಚಿನ ಮಾಹಿತಿಗಾಗಿ ಸದಾ ನೋಡ್ತಾ ಇರಿ ಪ್ರಕೃತಿ ಕೆ ಟಿವಿ ಕನ್ನಡ.
ಅಷ್ಟೇ ಅದೇನಾಯ್ತಾ?
ಏ, ನೀನು ಹಿಂಗಿಡ್ಕೊ, ನನ್ನ ಕಡೆಗೆ ತೋರಿಸ್ಕೊಂಡು. ಅದರ್ದಾ?
Okay, done.
Okay, ಈಗ ನಾವು ಆಲೆ ಬೆಟ್ಟದ ಒಂದು ಕಾಲ್ ಭಾಗಕ್ಕೆ ಬಂದಿದೀವಿ. ಇಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ನಡ್ಕೊ ಬರ್ತಾವ್ರೆ. ಸೊ ಅವ್ರಿಗೆ ಏನ್ ಅನ್ಸ್ತು ಈ ಬೆಟ್ಟದ ಬಗ್ಗೆ, ಏನು ಎಲ್ಲ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ. ಇಡೀ ಕರ್ನಾಟಕ ನೋಡ್ತದೆ. ಅಲ್ಲೇ ಒಂದ್ ಅರ್ಧ ಕಿಲೋಮೀಟರ್, 1 ಕಿಲೋಮೀಟರ್ ನಡ್ಕೊ ಬಂದ್ರ ಫುಲ್ ಸುಸ್ತಾಗಿ ಹೋಗಿದ್ದೀವಿ.
ವಯಸ್ಸಾಯ್ತಲ್ಲಪ್ಪ, ಸುಸ್ತು. ಏನೋ ಸ್ವಾಮಿ ಬಳಿ ನೋಡ್ಲೇಬೇಕು ಅನ್ನೋದು ಆಸೆ, ಅದಕ್ಕೆ ಹತ್ ಬಂದ್ವಿ.
ಇನ್ನ ಎಷ್ಟು ದೂರ ಹತ್ಬೇಕದ?
ಇನ್ನ ಹತ್ಬೇಕು, ಇನ್ನ ಮುಕ್ಕಾಲ್ ಭಾಗ ಹತ್ಬೇಕಪ್ಪ.
ಈಗ ಒಂದು 9:45, ಒಂದು 10:15, 10:30.
ನಾವು ಸುಮಾರು ಒಂದು 13 ವರ್ಷ ಹುಡುಗನಿಂದ ಹತ್ತಾ ಇದ್ವಿ.
ಅವಾಗಿಂದ ನೋಡಿ ಒತ್ತಾ ಇದ್ರಿ, ಬರ್ತಾ ಇದ್ರಿ, ಒತ್ತಾ ಇದ್ರಿ, ಬರ್ತಾ ಇದೀರಿ. ಪಾಪ ಇವ್ರು ಹಿರೀಕರು ನಮ್ಮ ಮಾತಿಗೆ ಒಂದು ಬೆಲೆ ಕೊಟ್ಟು, ನಮ್ಮ ವಾಹಿನಿಗೆ ಬೆಲೆ ಕೊಟ್ಟು ಮಾತಾಡಿದ್ರು. ಇನ್ ಕೆಲವರೆಲ್ಲ ಪಾಪ ಎದ್ರಕೊಂಡು ಹೋಯ್ತಾರೆ, ಕ್ಯಾಮ್ರಾ ಕಂಡ ತಕ್ಷಣ ಸಾಕು, ಅಯ್ಯೋ ಎಲ್ ಟ್ರೋಲ್ ಆಗೈತದ, ಎಲ್ ಟ್ರೋಲ್ ಆಗೈತದ ಅನ್ನೋ ಬೈಕೆ ಎಲ್ಲ ಓಡ್ತಾ ಬಿದ್ದವ್ರೆ. ಓಕೆ, ಅಲ್ಲಿ ಮುಂದೆ ಬೆಟ್ಟ ಹತ್ಬಿಟ್ಟು ಅಲ್ಲಿ ಒಂದಷ್ಟು ಜನ ಇದ್ದಾರೆ ಭಕ್ತಾದಿಗಳು, ಅವ್ರ ಹತ್ರ ಸಂಪೂರ್ಣ ಮಾಹಿತಿನ ಪಡೆಯೋಣ. ದೇವಸ್ಥಾನದ ಮುಖ್ಯ ದ್ವಾರದಲ್ಲಿ ಇದ್ದು, ಸೊ ಅಲ್ಲಿಂದ ಇಲ್ಲಿ ಒಂದು 2 ಕಿಲೋಮೀಟರ್ ಆಗ್ಬೋದು. ಈಗ ನಾವು ಬೆಟ್ಟದ ತುದಿಯಲ್ಲಿ ಇದ್ದೀವಿ. ಇಲ್ಲಿನ ಗಡಗಂಬ, ಸೊ ಇಲ್ಲಿ ಸ್ವಾಮಿ ಲಕ್ಷ್ಮೀ ನರಸಿಂಹ ಸ್ವಾಮಿ ನೆಲೆಸುತ್ತಿರುವಂತಹ ಜಾಗ ಇದು. ಬನ್ನಿ, ಇಲ್ಲಿನ ಇವತ್ತು ಅರ್ಚಕರು ಬರ್ತಿದ್ದಾರೆ. ಸೊ ಇವರು ಅರ್ಚಕರು ಮಗ ಅಲ್ಲಿದ್ರಲ್ಲ ಮುಖ್ಯ ದ್ವಾರ, ಅವ್ರನ್ನೂ ಸಹ ಜೊತೆಲೆ ಕರ್ಕೊಂಡು ಇಲ್ಲಿ ಗಂಟ ಬಂದಿದ್ದೀವಿ. ಏನ್ ಅನ್ಸ್ತಿದೆ ಬ್ರದರು?
ಹೇಳಿ, ಏನಾದ್ರು ಹೇಳಿ, ಹೆಂಗೆ ಏನು ನಿಮ್ ತಂದೆಯವ್ರು ಯಾವಾಗಿಂದ ನಡ್ಸ್ಕೊಳ್ತಿದ್ರು ಏನೋ ಅದ್ರ ಬಗ್ಗೆ.
ಅವಾಗಿಂದ ನಡ್ಸ್ಕೊಂಡು ಹೋಗ್ತಾರೆ. ಈಗ ರಜಾ ಇತ್ತು, ಅಕ್ಕಪಕ್ಕ ಊರಿಂದ ಬರ್ತಾ ಇರ್ತಾರೆ. ಶ್ರಾವಣ ಟೈಮಲ್ಲಿ.
ತುಂಬಾ ಊರಿಂದ ಬರ್ತಾರೆ, ಬೆಂಗಳೂರು ಕಡೆಯಿಂದನೂ ಬರ್ತಾರೆ.
ಬೆಂಗಳೂರಿಂದ ಬರ್ತಾರೆ, ಸುತ್ತಲೂ ಬರ್ತಾರೆ.
ಅಂದ್ರೆ ಇಲ್ಲೇ ಬೆಟ್ಟ ಸಹ ಇದು ಶ್ರಾವಣ ಟೈಮಲ್ಲಿ ಮಾತ್ರ ಬಿಡ್ತೀರಾ ಇಲ್ಲ ಎಲ್ಲ ಟೈಮಲ್ಲಿ?
ಇಲ್ಲ, ಎಲ್ಲ ಟೈಮು ಬಿಡ್ತಾರೆ.
ಎಲ್ಲಾ ಟೈಮಲ್ಲೂ ಬಿಡ್ತಾರೆ ಜನಗಳನ್ನ. ಓಕೆ, ಮಾಡ್ತಾರೆ. ಪ್ರಕೃತಿ ಟಿವಿ. ಹಾ, ಅಂದ್ರೆ ಇಲ್ಲಿಗೆ ಆಗ್ಲೇ ಸುಮಾರು 100ರಿಂದ 100ಕ್ಕೂ ಹೆಚ್ಚು ಜನ ಭಕ್ತಾದಿಗಳು ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾರೆ. ಇಲ್ಲಿ ಕೆಲವರು ಇಲ್ಲೇ ಬಂದು ಅಡುಗೆ ಮಾಡ್ಕೊಂಡು, ನಾಷ್ಟ ಮಾಡ್ಕೊಂಡು, ಇಲ್ಲೇ ಒಂದು ಇದ್ ಮಾಡ್ಕೊಂಡು ಹೋಗ್ತಾರೆ. ಸೊ ಇಲ್ಲಿ ಸರ್, ಈಗ ಹೇಗೆ ಅನ್ಸ್ತಿದೆ?
ಅದೇ ಸಣ್ಣ ಸಣ್ಣ ವಾರ ವಾರ ವಾರಕ್ಕೂ ಮಾಮೂಲಿ ಜನ ಸಣ್ಣ ಸಣ್ಣ ವಾರ ಯಾವಾಗಲೂ ಜಾಸ್ತಿ ಬರ್ತಾ ಇರ್ತಾರೆ. ಆಮೇಲೆ ಇದು ಪೂರ್ವಕ ಕಾಲದಿಂದನೂ ಇದಾಗಿರೋದು. ಚೋರು ಇವ್ರು ಕೋಟೆ ಅವಾಗಿಂದ ರಾಜರ ಕಾಲದಿಂದ ಇದು ಮಾಡಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೇವೆ ಮಾಡ್ಕೊಂಡು, ಮರಿ ತಂದು ಇದು ಮಾಡ್ಕೊಂಡು ಹೋಗ್ತಾರೆ ಜನ.
ನೀವು ಇದೇ ಊರವರಾ?
ನಾವು ಇಲ್ಲೇ ಪಕ್ಕ ಹಳ್ಳಿ ಕೆಳಗಡೆ.
ಓಕೆ ಓಕೆ, thanks ಅಣ್ಣ. ಓಕೆ, ಬನ್ನಿ, ಹಾಗೆ ಇಲ್ಲಿ ಭಕ್ತಾದಿಗಳು ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲರನ್ನೂ ಸಹ ಆದಷ್ಟು ಭೇಟಿ ಮಾಡೋಣ ಬನ್ನಿ. ಪುತ್ತೂರ ಒಂದು
ಕನಕಪುರದ ಅಣ್ಣ ಚಾನಲ್.
ರಾಮನಗರ, ರಾಮನಗರ, ಮಂಡ್ಯ. ಓಕೆ ಸ್ನೇಹಿತರೆ, ಈ ಒಂದು ಸುಂದರವಾದ ಪ್ರಕೃತಿಯ ಮಧ್ಯೆ ಇವತ್ತು ಪ್ರಕೃತಿ KTV ಬಂದಿದೆ. ಸೊ ಇವರೆಲ್ಲ ಪಾಪ ಸುಸ್ತಾಗಿ ಕುತ್ಕೊಬಿಟ್ಟವ್ರೆ. ಸೊ ಅವ್ರಿಗೋಸ್ಕರ ನಾವು ಬನ್ನಿ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಏನ್ ಹೇಳ್ತೀರಾ ಈ ದೇವಸ್ಥಾನದ ಬಗ್ಗೆ? ಏನು, ಯಾವ ಊರು ನಿಮ್ದು?
ಅಣ್ಣ, ನಮ್ದು ಇದೆ ವಾಡೆದೊಡ್ಡಿ ಅಂದ್ಬಿಟ್ಟು. ನಾವು ಒಂದು ಸುಮಾರು ಚಿಕ್ಕ ಹುಡುಗರಿಂದನೂ ಬರ್ತಾನೆ ಇದ್ದೀವಿ. ಮೊದಲೆಲ್ಲ
ಹೇಳಿ.
ನಾವು ಚಿಕ್ಕ ಹುಡುಗರಿಂದ ಇಲ್ಲಿ ಬರ್ತಾನೆ ಇದ್ದೀವಿ. ಪ್ರತಿ ಶ್ರಾವಣಕ್ಕೂ ಬರೋವಿ. ಮಾಮೂಲಿ ವರ್ಷ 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 ಮಾಮೂಲಿ ಶ್ರಾವಣಗಳಿಗೆಲ್ಲ ಬರ್ತಾನೆ ಇರೋವಿ ಚಿಕ್ಕ ಹುಡುಗರಿಂದ.
ನಾವು ಚಿಕ್ಕ ವಯಸ್ಸಿಂದ ಬರ್ತಾ ಇದೀವಿ ಇಲ್ಲಿಗೆ. ಪ್ರತಿ ವರ್ಷ ಆಗಸ್ಟಲ್ಲಿ ಶ್ರಾವಣ ಬರುತ್ತಲ್ಲ, ಆಗ ಇಲ್ಲಿ ಜನಗಳೆಲ್ಲ ಬಂದು ಏನಾದರೂ ಅವ್ರ ಹರಕೆ ಮತ್ತು ಏನಾದರೂ ಇರುತ್ತಲ್ಲ, ಅದನ್ನು ದೇವ್ರಿಗೆ ಸಲ್ಲಿಸ್ಬಿಟ್ಟು ಮನೆ ಜನ ಎಲ್ಲ ಮತ್ತು ಕುಟುಂಬ ಮತ್ತು ಸ್ನೇಹಿತರನ್ನೆಲ್ಲ ಕರ್ಸ್ಕೊಂಬಂದು ಇಲ್ಲಿ ಅಡುಗೆ ಆಗಲಿ ಏನೇ ಆಗಲಿ ಅದು ಮಾಡಿಕೊಂಡು ತಿನ್ಕೊಂಡು ಹೋಗ್ತಾರೆ ದೇವ್ರಿಗೆ ಸಲ್ಲಿಸ್ಬಿಟ್ಟು. ಸೊ ಎವ್ರಿ ಟೈಮ್ ಎಲ್ಲರೂ ಅವರು ಲಗೇಜ್ ಇರುತ್ತಲ್ಲ, ಅದನ್ನು ಹೊತ್ಕೊಂಡೇ ಬರ್ತಾರೆ. ಸೊ ಹೆವಿ ಕಷ್ಟ ಬಿಸಿಲು, ನೀವೇ ಬಂದಿದ್ದೀರಾ, ಹೆವಿ ಕಷ್ಟ ಹತ್ತೋದು. ಅದರಲ್ಲೂ ಸುಮ್ಮನೆ ಬರೋದಂತೂ ಸ್ವಲ್ಪ ಆರಾಮಾಗಿ ಬರ್ಬೋದು. ಈ ಜೊತೆಗೆ ಅಕ್ಕಿ ಆಗಲಿ, ಇಲ್ಲಾಂದರೆ ಹಸಿಟ್ಟಾಗಲಿ, ಏನೇನೋ ಇರುತ್ತಲ್ಲ ಮಾಮೂಲಿ ಅಡುಗೆ ಮಾಡೋದು, ಸೌದೆ, ಈ ಥರ ಎಲ್ಲ ಹೊತ್ಕೊಂಡ್ ಬರಬೇಕು ಅಂದರೆ ಹೆವಿ ಕಷ್ಟ ಆಗುತ್ತೆ.
ಎಷ್ಟು ಕಿಲೋಮೀಟರ್ ಆಗ್ಬೋದು ಅಣ್ಣ ಅಲ್ಲಿಂದ?
ಕಿಲೋಮೀಟ್ರು ಗೊತ್ತಿಲ್ಲ ಅಣ್ಣ, ಒಂದು 2 ಕಿಲೋಮೀಟ್ರ್ ಅಂತೂ ಆಗುತ್ತೆ.
1 hour journey.
1 hour. ಇಷ್ಟೇ.
ಓಕೆ ಸ್ನೇಹಿತರೆ, ಚಿಕ್ಕಮುದವಾಡಿ ಗ್ರಾಮದಿಂದ ಈ ಬೆಟ್ಟಕ್ಕೆ ಸುಮಾರು 2 ಕಿಲೋಮೀಟರ್ ಆಗುತ್ತೆ. ಸೊ 2 ಕಿಲೋಮೀಟರ್ ದೂರದಲ್ಲಿ ಬರೀ ಎಲ್ಲ ಕಾಡು, ಈ ಕಾಡೊಳಗಡೆ ಕಾಲ್ನಡಿಗೆ ನಡ್ಕೊ ಬರಬೇಕು. ಅಂತ ಜಾಗದಲ್ಲಿ ಇಲ್ಲಿ ಸ್ವಾಮಿ ಲಕ್ಷ್ಮೀ ನರಸಿಂಹ ಸ್ವಾಮಿಯವರ ಓಕೆ ಸ್ನೇಹಿತರೆ, ಈಗ ಒಂದ್ 2 ಕಿಲೋಮೀಟರ್ ಬೆಟ್ಟ ಹತ್ ಬರ್ತಾರಲ್ಲ, ಬಂದಂತವ್ರು ಎಲ್ಲ ತಲೆ ಮೇಲೆ ಸೌದೆ ಎತ್ಕೊಂಡು ಪಾತ್ರೆ, ಚೊಂಬು, ನೀರು ಗೀರು ಎಲ್ಲ ಅಲ್ಲಿಂದನೇ ತಗೊಬಂದು, ಸೊ ಇಲ್ಲೆಲ್ಲ ಚಿಕನ್ ಗಿಕನ್ ಎಲ್ಲ ಇಲ್ಲಿ ಕಟ್ ಮಾಡ್ಕೊಂಡು ಇಲ್ಲೇ ಮಾಡ್ಕೊಂಡು ಈ ಪ್ರಕೃತಿಯ ಮಧ್ಯೆ ಆನಂದ ಸವಿಯಕ್ಕೆ ಒಂದು ಪುಣ್ಯ ಮಾಡಿರ್ಬೇಕು. ಬನ್ನಿ, ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಬನ್ನಿ, ಅವ್ರ ಬಾಯಿಂದನೇ ಎಲ್ಲ ಕೇಳೋಣ. ಸರ್, ಹೇಗನ್ಸ್ತಿದೆ? ಯಾವ ಊರಿಂದ ಬಂದಿದ್ದೀರಾ?
ನಮ್ಮದು ಇಲ್ಲೇ ಪಕ್ಕ ಹಳ್ಳಿ ಮಾರನಹಳ್ಳಿ. ತುಂಬ ಚೆನ್ನಾಗಿದೆ ವಾತಾವರಣ. ಸತಿ ಮಾಮೂಲಿ ಶ್ರಾವಣಕ್ಕೆಲ್ಲ ಇದೇ ಥರ ಮಾಡೋದು ಇಲ್ಲಿ.
ಪ್ರತಿ ವರ್ಷ?
ಸತಿ ವರ್ಷ ವರ್ಷ ಶನಿವಾರ ಶ್ರಾವಣಕ್ಕೆ ಮಾಡ್ತಾರೆ ಇಲ್ಲಿ.
ಪ್ರತಿ ಯಾವ ಹೆಸರು ಸರ್ ನಿಮ್ಮದು?
ನಮ್ಮದು ಶಿವಲಿಂಗೇಗೌಡ ಅಂತ.
ಶಿವಲಿಂಗ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈಗ? ಇಷ್ಟು
ತುಂಬ ಚೆನ್ನಾಗಿದೆ ವೆದರ್ ಎಲ್ಲ, ವಾತಾವರಣ.
ಅಲ್ಲ, ಈಗ ಇಷ್ಟು ವರ್ಷದಿಂದ ಬರ್ತೀರಾ, ಸುಮಾರು ಆಲೇ ಒಂದು 2 ಕಿಲೋಮೀಟರ್ ನಡ್ಕೊಂಡಿದ್ದೀರಲ್ವ?
ಒಂದು 2 ಕಿಲೋಮೀಟರ್ ಆಗುತ್ತೆ.
ಪಾತ್ರೆ, ಚೊಂಬು ಎಲ್ಲ ಅಲ್ಲಿಂದ ತಲೆ ಮೇಲೆ
ಏನು ಸಿಗಲ್ಲ ಇಲ್ಲಿ, ಕೆಳಗಡೆಯಿಂದನೇ ತರಬೇಕು.
ನೀರು ಗೀರು ಎಲ್ಲ?
ನೀರೆಲ್ಲ ನೀರು ಇಲ್ಲಿದೆ. ಇನ್ನೇನು ಪಾತ್ರೆ ಸೌದೆ ಎಲ್ಲ ಇಲ್ಲೇ ಸಿಗುತ್ತೆ. ಪಾತ್ರೆ ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಇಲ್ಲೇ ಸಿಗುತ್ತೆ, ಸೌದೆ ಮತ್ತು ನೀರು.
Okay, thanks.
ಸುಮಾರು ವರ್ಷ ಆಯ್ತು ಕಣಪ್ಪ ಬಂದು. ಈಗ ಆವಾಗ ಬರ್ತಿದ್ದೋ, ಇವಾಗ ಸುಮಾರು ವರ್ಷ ಆಯ್ತು ಬಂದು. ಅದಕ್ಕೆ ಬಂದಿದ್ದೀವಿ, ಏನೋ ಭಗವಂತ ಒಳ್ಳೇದು ಮಾಡಲಿ ನಮ್ಮ ಮಕ್ಕಳುಗಳಿಗೆ ನಮಗೆ ಅಂತ ಬಂದಿದ್ದೀವಿ ಕಣಪ್ಪ.
ಸರಿ ಬಿಡುಗರು ಬಿಡು. ಪಾಪ ಇವ್ರು ಕ್ಯಾಮ್ರಾ ಕಂಡ್ರೆ ಎದ್ರಕ ಓಡಾಯ್ತವ್ರೆ. ಬಣ್ಣ
ಬಾರ ಮಾತಾಡು.
ಮಾತಾಡೋಣ.
ಅಂದ್ರೆ ಇದ್ರ ಬಗ್ಗೆ ಹಿಸ್ಟ್ರಿ ಏನಾರ ಗೊತ್ತಿದ್ರೆ ಮಾತಾಡ್ಬೇಕಷ್ಟೇ, ಈಗ ಗೊತ್ತಿಲ್ಲದೆ
ಹೇಳಿ, ನಿಮ್ಗೆ ಎಷ್ಟು ಗೊತ್ತೋ ಅಷ್ಟು ಹೇಳೋಣ. ಇದಾನಾಯ್ತಾ?
ರಮಣ ಮಾತಾಡ.
ನೀನು ಹೇಳಪ್ಪ, ಹೇಳ್ತಾ ಇದೆಯಲ್ಲ,
ನೀನೇ ಮಾತಾಡಪ್ಪ.
ಹಾ, ಹೆಂಗ ಅನ್ಸ್ತದೆ? ಹಾ, ಏನ್ ಅನ್ಸ್ತದೆ? ಇನ್ನ ಅರ್ಧ ಹತ್ಬೇಕು ನೀವು.
ಅರ್ಧ ಇನ್ನು ಮುಕ್ಕಾಲಾಗ್ಲಿ.
ಹಾ. ಹೆಂಗೆ ಮನೇಲಿ ಉಪ್ಸಾರು ಮುದ್ದೆ ಸರಿನಾ? ಇಲ್ಲಿ ಚಿಕನ್ ಊಟ ಸರಿನಾ? ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಪ್ರಕೃತಿ KTV Kannada. So ಇವತ್ತು ಬಂದು ಇಲ್ಲಿದ ಎಷ್ಟಾಗುತ್ತೋ ಅಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಕೆಲವರು ಕ್ಯಾಮ್ರಾ ಕಂಡ ತಕ್ಷಣ ಓಡೋಯ್ತವ್ರೆ, ಕೆಲವರು ಕ್ಯಾಮ್ರಾ ಹಿಂದೆ ನಿಂತ್ಕೊಂಡು ನೋಡ್ತಾವ್ರೆ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಪ್ರಕೃತಿ KTV Kannada.